ಸ್ನೇಹಿತರೆ, Muthamma Kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮೊಳಕೆ ಕಾಳು ರಸ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಸಲ ನನ್ನ ಚಾನಲ್ ನೋಡೋರು ಎಲ್ಲ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ರಿಲೇಷನರ್ಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನಿಮ್ಗೆ ಬರುತ್ತೆ. ಇವಾಗ ನಾನು ಯಾವ ರೀತಿ ಮಾಡ್ಕೋತೀನಿ, ಯಾವ ಥರ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಮೊಳಕೆ ಕಟ್ಟಿ ತೆಗೆದ ಮೇಲೆ ಈ ರೀತಿ ಒಂಚೂರು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳ್ಕೊತೀನಿ. ಯಾಕಂದರೆ ಮೊಳಕೆ ಕಟ್ಟಿದ ಮೇಲೆ ಸ್ವಲ್ಪ ಹಸಿ ಸ್ಮೆಲ್ ಬರುತ್ತೆ. ಹುಳ್ಳಿಕಾಳು ನಾವು ಬೇಯಿಸ್ಕೊಂಡು ಒಗ್ಗರಣೆ ಹಾಕೋದ್ರಿಂದ ತಿನ್ನೋವಾಗ ಸ್ವಲ್ಪ ಹಸಿ ಸ್ಮೆಲ್ ಥರ ಅನಿಸುತ್ತೆ. ಅದಕ್ಕೋಸ್ಕರ ಹಸಿ ಹಸಿ ಇರುತ್ತೆ ಅಂತ ಒಂಚೂರು ಉಪ್ಪು ಹಾಕಿ ಈ ರೀತಿ ನೀಟಾಗಿ ತೊಳೆದು ಚೆನ್ನಾಗಿ ನೀರಿಲ್ದಿರಂಗೆ ಹಿಂಡಿ ಹಿಂಡಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಒಂದು ಪಾತ್ರೆಲಿ ಹಾಕ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪು ಹಾಕಿ ಅದನ್ನು ಬೇಯಕ್ಕಿಡ್ತಾಯಿದ್ದೀನಿ. ಒಂಚೂರು ಒಂದೆರಡು ಚಿಟಿಕೆ ಅರಿಶಿನ ಹಾಕಿ ಇದನ್ನು ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಬೇಯ್ತಾ ಇರುತ್ತೆ. ಗ್ಯಾಸ್ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊಳಕ್ಕೆ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಈಗ ನಾನು ರಸಮ್ಗೆ ಏನೇನು ಬೇಕೋ ಅಲ್ಲೇ ಹಸಿದೆ, ರಸಮ್ಗೆ ಹಸಿದೆ ಎಲ್ಲನೂ, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ನಾನು ಒಂದು ಸಣ್ಣ ಸಣ್ಣದು 2 ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿಯನ್ನು ಬಿಡಿಸಿ ಚಿಪ್ಪೆ ಬಿಡಿಸಿ ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಶುಂಠಿ ಬಂದು ಅರ್ಧ ಇಂಚ್ ಶುಂಠಿ, ಒಂದು ಸಣ್ಣ ಬೆಳ್ಳುಳ್ಳಿ ಚಿಪ್ಪೆ ಬಿಡಿಸಿರೋ ಒಂದು ಸಣ್ಣ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ ರಸಕ್ಕೆ. ಅದ್ರ ಜೊತೆಗೆ ಒಂದು 2-3 ಇಂಚಷ್ಟು ಕೊಬ್ಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಮೆಣಸುಕಾಳು, ಒಂದು ಸ್ಪೂನಷ್ಟು ಜೀರಿಗೆ ಎಲ್ಲ ಹಸಿದೆ ಹಾಕ್ಕೋತಾ ಇದ್ದೀನಿ ಮಿಕ್ಸಿಗೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ತೊಳೆದಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು, ಅರ್ಧ ನಿಂಬೆಹಣ್ಣು ಗಾತ್ರ ತೊಳೆದಿಟ್ಕೊಂಡಂಥ ಹುಣಸೆಹಣ್ಣು, ಅದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿ ಬಂದು ಒಂದು 3 ಮೆಣಸಿನ್ಕಾಯಿ ಇಷ್ಟು ಹಾಕಿ ನಾವು ರಸ ಮಾಡ್ಕೋಬೇಕು. ಈ ರೀತಿ ರಸ ಮಾಡ್ಕೊಂಡು ತಿನ್ನೋದ್ರಿಂದ ಅವಾಗವಾಗ ನೆಗಡಿ ಬರೋರಿಗೆ ಮತ್ತು ಕೆಮ್ಮಲು ಬರೋರಿಗೆ ತುಂಬಾ ಒಳ್ಳೆಯದು. ಈಗ ಮೊದಲಿಗೆ ನಾನು ಒಂದು ಇದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಕೊಬ್ಬರಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ನಾವೇನು ನಿಮಗೆ ತೋರಿಸ್ಕೊಟ್ಟು ಪ್ಲೇಟಲ್ಲಿ ಇಟ್ಕೊಂಡು ಅದಿಷ್ಟನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೋಡಿ. ಜೀರಿಗೆ, ಮೆಣಸು ಇಷ್ಟು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊ, ಕೊತ್ತಂಬರಿ ಸೊಪ್ಪು ಹಸಿದು ಅದಕ್ಕೆ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ತೀರ ನುಣ್ಣಗೂ ಬೇಡ, ಸ್ವಲ್ಪ ತರ್ತರಿನೂ ಬೇಡ, ಮೀಡಿಯಮ್ಮಾಗೆ ಇದನ್ನು ಮಿಕ್ಸಿ ರುಬ್ಕೋಬೇಕಾಗತ್ತೆ ನೋಡಿ. ಈ ರೀತಿ ರುಬ್ಕೋಬೇಕು. ಈ ರೀತಿ ರುಬ್ಕೊಂಡು ರಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ನೋಡಿ. ಈಗ ಅದು ರೆಡಿ ಮಾಡಿ ಇಟ್ಬಿಟ್ಟು ರಸಕ್ಕೆ ಈಗ ಬೆಂದಿದೆ ಅಂತ ನೋಡ್ತಾಯಿದ್ದೀನಿ, ಬೆಂದಿದೆ. ಈಗ ಮನೇಲಿ ಸೊಪ್ಪು ಬಗ್ಸೋಂಥ ತೂತು ಬಟ್ಲುಗಳಿರುತ್ತಲ್ಲ, ಆ ಬಟ್ಲಿಗೆ ಕೆಳಗಡೆ ಒಂದು ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಈ ಬಟ್ಲು ಇಟ್ಬಿಟ್ಟು ತೂತು ಬಟ್ಲು, ಅದಕ್ಕೆ ನಾನು ಏನು ಬೇಯಿಸಿದ್ನ ಹುಳ್ಳಿಕಾಳು ಉಪ್ಪು ಎಲ್ಲ ಹಾಕಿ ಅದನ್ನು ಅದು ಬಗ್ಸ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಸೈಡಲ್ಲಿ ಇಟ್ಬಿಟ್ಟು ಈಗ ನಾನು ಏನು ರುಬ್ಕೊಂಡಿದ್ನೋ ರಸಕ್ಕೆ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಪಾತ್ರೆಯಲ್ಲಿ, ಯಾವ ಪಾತ್ರೆಯಲ್ಲಿ ನಾವು ಕಾಳು ಬೇಯಿಸ್ಕೊಂಡಿದ್ನೋ ಅದೇ ಪಾತ್ರೆ ಒಗ್ಗರಣೆ ರೆಡಿ ಮಾಡ್ಕೊಂಡು ಮೊದಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಕರಿಬೇವು ಒಂಚೂರು ಒಂದು 5-6 ಬೆಳ್ಳುಳ್ಳಿ, ಬೆಳಗ್ಗೆ ಮೆಣಸಿನ್ಕಾಯಿ ಒಂದೆರಡು, ಇಷ್ಟೇ ಒಗ್ಗರಣೆಗೆ. ಇಷ್ಟು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ದೀನೋ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಅರ್ಧ ನೀರು ಹಾಕ್ಕೋತಾ ಇದ್ದೀನಿ, ಅರ್ಧ ಬಂದು ಕಾಳು ಮೊಳಕೆ ಕಾಳು ಬೇಯಿಸಿರೋಂಥ ನೀರು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಪೂರ್ತಿ ನಾನು ನೀರು ಬರೀ ಮೊಳಕೆ ಕಾಳು ನೀರೇ ಸೇರಿಸ್ತಾ ಇಲ್ಲ. ನಾನು ಸ್ವಲ್ಪ ಕುಡಿಯೋದು ಜಾಸ್ತಿ. ನನ್ನ ಮೊಳಕೆ ಕಾಳು ಸೂಪ್ ಥರ ಇರುತ್ತಲ್ಲ, ಅದು ನಮಗೆ ಸೊಂಟ ನೋವಿಗೆ ತುಂಬಾ ಒಳ್ಳೆಯದು. ಅದಕ್ಕೆ ಒಂಚೂರು ನಾನು ಕಾಳು ಬೇಯಿಸಿರೋದನ್ನು ನೀರು ತೆಗೆದಿಟ್ಬಿಟ್ಟು ಸ್ವಲ್ಪ ನಾನು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಳು ಬೇಯಿಸಿರೋಂಥ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆಂದಾಗಿ ಕುದಿಸ್ಕೊಂಡು ಕೊನೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ರೆಡಿ ಆಯಿತು, ರಸಮ್ ರೆಡಿ ಆಯಿತು. ತೆಗೆದು ಸೈಡ್ಗೆ ಇಡ್ತಾಯಿದ್ದೀನಿ. ಮತ್ತು ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದಪ್ಪ ಈರುಳ್ಳಿ ಒಂದು ಸಣ್ಣ ಕಟ್ ಮಾಡ್ಕೊಂಡ್ರಂತ ದಪ್ಪ ಈರುಳ್ಳಿ ಸೇರಿಸ್ಕೊಂಡು 1-2 ರೆಕ್ಕೆ ಅಷ್ಟು ಕರಿಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ, ಹಸಿಸ್ದು ಫ್ರೆಶ್ ಆಗಿರೋದು. ಅದ್ರ ಜೊತೆಗೆ ನಾನು ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಅದು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆದಮೇಲೆ ಮತ್ತು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು 5-6 ಎಸಳು ಬೆಳ್ಳುಳ್ಳಿ ಹಸಿದು ಕುಟ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ. ಮೊಳಕೆ ಕಾಳುಗಳು ಮಕ್ಕಳಿಗೆ ಗೊತ್ತಾಗಲ್ಲ ಮೊಳಕೆ ಕಾಳುಗಳಂದರೆ ಏನು ಅಂತ ಈ ಕಾಲದಲ್ಲಿ. ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಳಿಗೂ ತುಂಬಾ ಒಳ್ಳೆಯದಿದು, ನಮಗೂ ಒಳ್ಳೆಯದು. ಮತ್ತು ಇದು ನಾವು ಬಗ್ಸಿರ್ತೀರಲ್ಲ ನೀರು, ಅದು ನಾವು ಕುಡಿದ್ರೆ ಸೊಂಟ ನೋವು ಬಂತು ತುಂಬ ಒಳ್ಳೆಯದು. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಇನ್ನು ಸ್ವಲ್ಪ ನಾನು ಕುಡಿಯೋದಕ್ಕಂತ ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೇನು ಬೇಕಾಗಿಲ್ಲ, ಯಾಕಂದರೆ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಹಾಗೆ ಕುಡಿಬೋದು. ಸ್ವಲ್ಪ ಬೆಚ್ಚ ಬೆಚ್ಚಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಒಗ್ಗರಣೆ ಎಲ್ಲ ಆಯಿತು. ಈ ರೀತಿ ಕಾಳೆಲ್ಲ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ಕೊತಾ ಇದ್ದೀನಿ. ಉಪ್ಪು ಎಲ್ಲ ಕರೆಕ್ಟಾಗಿ ಆಗಿದೆ. ಕೊನೆಗೆ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಉದುರಿಸ್ಬಿಟ್ಟು ಸುಮ್ಮನೆ ಆ ಕಡೆ ಈ ಕಡೆ ತಿರುಗ್ಕೋಬೇಕಾಗುತ್ತೆ. ಇನ್ನೊಂದು ಏನಂದರೆ, ನಾನು ಬಂದ್ಬಿಟ್ಟು ಅಡುಗೆಗಳು ಮಾಡೋದು ನಮಗೆ ಅಜ್ಜಿ ಹೇಳ್ಕೊಟ್ರು, ಮತ್ತು ನಮ್ಮ ತಾತನ ಕಾಲದಲ್ಲಿ ಮಾಡ್ತಾಯಿದ್ರೆ ಇದೆಲ್ಲ ಇಲ್ಲ. ಇದು ನಮ್ಮ ತಾಯಿ ಸ್ವಲ್ಪ ಮಾಡ್ತಾಯಿದ್ರು, ಆದರೂ ನೋಡಿ ಕಲ್ತಿದ್ದೀನಿ. ಮತ್ತು ನಾನಾಗಿ ನಾನೇ ಕಲ್ತಿರೋಂಥ ಅಡುಗೆಗಳೇ ನಾನು ಮಾಡಾಕೋದು. ಬೇರೆ ಬೇರೆ ಅಡುಗೆಗಳು ಮತ್ತು ರೆಡಿಮೇಡ್ದು ಅದು ಇದು ನಾನು ಬಳ್ಸೋಕ್ಕೋಗಲ್ಲ. ಎಲ್ಲ ನ್ಯಾಚುರಲಾಗಿ ಮನೇಲಿ ಏನಿರುತ್ತೋ ಅದನ್ನೇ ಹಾಕಿ ನಾನು ಮಾಡೋದು. ನೋಡಿ, ಹುಳ್ಳಿಕಾಳು ಒಗ್ಗರಣೆ ಹಾಕಿರೋದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ರಸಮ್ ಬಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಈ ರೀತಿ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. 2 ದಿನ ಅಲ್ಲ 3 ದಿನ ಇಟ್ಕೊಂಡು ತಿಂದ್ರೂ ಅಷ್ಟೇ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ. ನಾನು ಸ್ವಲ್ಪ ವೀಡಿಯೋಗಳು ಲೇಟ್ ಲೇಟ್ ಆಗ್ತಾಯಿದೆ. ಇನ್ನು ನಮ್ಮ ತಾಯಿಗೆ ಇನ್ನೂ ಟ್ರೀಟ್ಮೆಂಟ್ 15ರಿಂದ 20 ದಿನ ಇದೆ. ನಂಗೆ ಟೈಮ್ ಇಲ್ಲ. ಬೆಳಗ್ಗೆ ಹೋದರೆ ನಾನು ಬರೋದು ರಾತ್ರಿ ಬರ್ತಾಯಿದ್ದೀನಿ. ಅದಕ್ಕೋಸ್ಕರ ಯಾವಾಗಾದರೂ ನಂಗೆ ಟೈಮ್ ಸಿಕ್ಕಿದಾಗ ಒಂದೊಂದು ವೀಡಿಯೋ ಮಾಡಾಕ್ತಾಯಿರ್ತೀನಿ. ಮೊದಲನೇ ಸಲ ನೋಡೋರು ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ನೆಂಟರಿಗೆಲ್ಲನೂ. ಈ ರೀತಿ ನ್ಯಾಚುರಲಾಗಿ ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಳಿಗೂ ತುಂಬ ಒಳ್ಳೆಯದು, ನಮಗೂ ತುಂಬ ಒಳ್ಳೆಯದು. ಹುಳ್ಳಿಕಾಳಾಗಲಿ ಯಾವುದೇ ಕಾಳಾಗಲಿ ಈ ರೀತಿ ಮಾಡ್ಕೊಂಡು ತಿನ್ನಿ.
Thank you ಸ್ನೇಹಿತರೆ.